ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಹ್ಯಾಶ್ ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ diabetes ಪೇಷಂಟ್ಗೆ manemaddu. ಇತ್ತೀಚೆಗಂತೂ diabetes ಎಂಬುದು ಎಲ್ಲರಲ್ಲೂ ಸರಳವಾಗಿರುವಂಥ ಸಾಮಾನ್ಯ ಕಾಯಿಲೆಯಾಗಿದೆ. ಇದಕ್ಕೆ ಸಾಕಷ್ಟು ಔಷಧಿಗಳಿದ್ದರೂ ಗಿಡಮೂಲಿಕೆ ಅಥವಾ ಮನೆಮದ್ದುಗಳ ಪರಿಣಾಮ ಜಾಸ್ತಿಯಾಗಿರ್ತದೆ. ಈಗಿನ ಜನ್ರೇಷನ್ನಲ್ಲಿ diabetes ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ವಯಸ್ಕರವರೆಗೂ ಇದೆ. ಇಂತಹ ಸಮಸ್ಯೆಗೆ ನಾವು ಎಷ್ಟು ಮೆಡಿಸಿನ್ ಮಾಡಿದರೂ ಕಡಿಮೆಯಾಗುವುದಿಲ್ಲ ಅಂತ ಹೇಳುವವರಿಗೆ ಇವತ್ತು ನಾನು 4 ರೀತಿಯ ಮನೆಮದ್ದುಗಳನ್ನು ಹೇಳಿಕೊಡ್ತೇನೆ. ಮೊದಲಿಗೆ ನೆಲ್ಲಿಕಾಯಿ. ಇದನ್ನು ಬೆಟ್ಟದ ನೆಲ್ಲಿಕಾಯಿ ಅಂತ ಕರಿತೇವೆ. ಇದು ಒಂದು ayurveda ಗಿಡವಾಗಿದೆ. ಇದು diabetes ಪೇಷಂಟ್ಗಳಲ್ಲಿ ಸಕ್ಕರೆಯ ಮಟ್ಟವನ್ನು ಈಕ್ವಲ್ ಮಾಡಿ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಇದು ಕಫ ಕೂಡ ಕಡಿಮೆ ಮಾಡ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. ಇದು diabetes ಇಂದಾಗುವ ಸಮಸ್ಯೆಗಳನ್ನು ಕೂಡ ತಡೀತದೆ. ಇದನ್ನು ಹೇಗೆ ಯೂಸ್ ಮಾಡೋದಪ್ಪ ಅಂತ ಹೇಳಿದರೆ, ನೆಲ್ಲಿಕಾಯಿ ಹುಡಿ ಅಂತ ರೆಡಿಮೇಡ್ ಸಿಗ್ತದೆ, ಎಲ್ಲ ಶಾಪಲ್ಲೂ ಅವೈಲೇಬಲ್ ಇರುತ್ತೆ, ಇಲ್ಲ ಮೆಡಿಕಲ್ಗಳಲ್ಲೂ ಇರುತ್ತೆ. ಅದನ್ನು ತಗೊಂಡು ಬಂದು 1 ಚಮಚ ನೆಲ್ಲಿಕಾಯಿ ಹುಡಿಗೆ 1 ಟೀ ಸ್ಪೂನ್ ಅರಶಿನ ಹಾಕಿ ಮಿಕ್ಸ್ ಮಾಡಿ ಖಾಲಿ ಹೊಟ್ಟೆಯಲ್ಲಿ ಕೇವಲ 1 ಟೀ ಸ್ಪೂನ್ ಮಾತ್ರ ತೆಗೆದುಕೊಳ್ಳಬೇಕು. ಇನ್ನೊಂದು ದಾಲ್ಚಿನ್ನಿ. ಎಲ್ಲರೂ ಇದನ್ನು ಕೇಳೇ ಇರ್ತೀರ, ಅಡಿಗೆ ಮನೆಯಲ್ಲೆಲ್ಲ ಯೂಸ್ ಮಾಡ್ತಾನೆ ಇರ್ತೇವೆ, ಅಡಿಗೆಗೆ ಹಾಕ್ತಾನೆ ಇರ್ತೇವೆ. ಇದು ಇನ್ಸುಲಿನ್ ಸಹಿಷ್ಣುತೆಯನ್ನು ಕಡಿಮೆ ಮಾಡ್ತದೆ. ಊಟದ ನಂತರ ರಕ್ತದಲ್ಲಿರುವ ಸಕ್ಕರೆಯ ಸ್ಪೈಕನ್ನು ಕೂಡ ಕಡಿಮೆ ಮಾಡ್ತದೆ. ಅದು ಅಲ್ಲದೆ ಕೊಲೆಸ್ಟ್ರಾಲ್ ಕೂಡ ಕಡಿಮೆಯಾಗ್ತದೆ. ಹಾಗೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೇಳಿದರೆ, 1 ಚಮಚ ದಾಲ್ಚಿನ್ನಿ ಪುಡಿಯನ್ನು, ಅರ್ಧ ಚಮಚ ಅರಶಿನ ಪುಡಿ ಮತ್ತು ಅರ್ಧ ಚಮಚ ಮೆಂತ್ಯ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಮತ್ತು ಇದನ್ನು ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಳ್ಬೇಕು. ಅರ್ಲಿ ಮಾರ್ನಿಂಗ್ ತೆಗೆದುಕೊಂಡ್ರೆ ತುಂಬ ಒಳ್ಳೆಯದು. ಇದರಿಂದ diabetes ತುಂಬ ಕಡಿಮೆಯಾಗ್ತದೆ. ಮತ್ತೊಂದು ಮೆಂತೆಕಾಳು. ಎಲ್ಲರೂ ಕೂಡ ಇದನ್ನು ಕೇಳೇ ಇರ್ತೀರ, ಅಡಿಗೆಗಂತೂ ಬೇಕೇ ಬೇಕು. ಇದು ಕಹಿ ರುಚಿಯನ್ನು ಹೊಂದಿರ್ತದೆ. ಇದು ಕೂಡ ಒಂದು ಅತ್ಯುತ್ತಮ ಆರೋಗ್ಯಕರವಾದ ayurveda ಗಿಡವಾಗಿದೆ. ಇದನ್ನು ಹೇಗೆ ಯೂಸ್ ಮಾಡೋದಪ್ಪ ಅಂತ ಕೇಳಿದರೆ, ಖಾಲಿ ಹೊಟ್ಟೆಯಲ್ಲಿ ಅಥವಾ ಮಲಗುವ ಮೊದಲು ಊಟ ಆದ ನಂತರ ಬೆಚ್ಚಗಿನ 1 ಗ್ಲಾಸ್ ನೀರಿಗೆ ಈ ಮೆಂತೆ ಪುಡಿಯನ್ನು ಹಾಕಬೇಕು. ಮೆಂತೆ ಹುಡಿ ಅಂತ ರೆಡಿಮೇಡ್ ಶಾಪ್ಗಳಲ್ಲಿ ಸಿಗ್ತದೆ. ಅದನ್ನು ತೆಗೆದುಕೊಂಡು ಬಂದು ಆ ಬಿಸಿ ನೀರಿಗೆ ಹಾಕಿ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಬೇಕು.
ಇನ್ನೊಂದು ಎಕ್ಕೆ ಗಿಡ. ಇದು ದೇವರ ಪೂಜೆಗೆ ಅಷ್ಟೇ ಅಂತ ಅಂದ್ಕೊಂಡಿರ್ತೀವಿ, ಆದರೆ ಇದರಲ್ಲಿ ಕೂಡ ಆರೋಗ್ಯ ವೃದ್ಧಿಸುವ ಗುಣಗಳು ತುಂಬ ಇರ್ತದೆ. ಅನಾರೋಗ್ಯವನ್ನು ಹೋಗಲಾಡಿಸಲು ಸುಲಭವಾಗಿ ಮನೆಯಲ್ಲಿಯೇ ಸಿಗುವಂಥ manemaddu ಅಂದರೆ ಈ ಎಕ್ಕೆ ಗಿಡ. ಈ ಎಕ್ಕೆ ಗಿಡದಲ್ಲಿ ಎರಡು ವಿಧಗಳಿವೆ. ಒಂದು ಬಿಳಿ ಎಕ್ಕೆ ಗಿಡ, ಇನ್ನೊಂದು ನೀಲಿ ಬಣ್ಣದ ಎಕ್ಕೆ ಗಿಡ. ಬಿಳಿ ಬಣ್ಣದ ಎಕ್ಕೆ ಗಿಡ ಆರೋಗ್ಯ ಗುಣಗಳನ್ನು ಹೊಂದಿರ್ತದೆ. ಶಿವನಿಗಂತೂ ಅತ್ಯಂತ ಪ್ರಿಯವಾದ ಹೂಗಳಲ್ಲಿ ಈ ಎಕ್ಕದ ಹೂವು ಕೂಡ ಒಂದು. ಶಿವರಾತ್ರಿಯಂದು ಈ ಎಕ್ಕದ ಹೂವಿಗೆ ವಿಶೇಷ ಬೇಡಿಕೆ ಇರ್ತದೆ. ಅದೇ ರೀತಿ ಆರೋಗ್ಯದ ವಿಷಯಕ್ಕೆ ಬಂದಾಗ ಎಕ್ಕದ ಗಿಡ ಶ್ರೀಮಂತವಾಗಿದೆ. ಮುಳ್ಳು ತಾಗಿದರೆ, ಚೇಳು ಅಥವಾ ಇನ್ನಿತರ ವಿಷ ಜಂತುಗಳು ಕಡಿದಾಗ ಈ ಎಕ್ಕದ ಗಿಡದ ಹಾಲನ್ನು ಹಚ್ತಾರೆ. ಇದು diabetes ಪೇಷಂಟ್ಗೆ ಹೇಗೆ ಯೂಸ್ ಆಗ್ತದೆ ಅಂತ ಕೇಳಿದರೆ, ನಮ್ಮ ಪ್ರಾಚೀನ ಕಾಲದಿಂದಲೂ ಎಕ್ಕದ ಗಿಡ ಒಂದು ಔಷಧೀಯ ಗಿಡ ಅಂತ ಹೇಳ್ತೇವೆ. ಓಕೆ, ಈ ಗಿಡದ ಎಲೆಗಳನ್ನು ಕಿತ್ತು ತೆಗೆದು ಆ ಎಲೆಗಳನ್ನು ಬಿಸಿ ಮಾಡಬೇಕು. ಅಂದರೆ ನಾವು ಗ್ಯಾಸಲ್ಲಿ ಕೂಡ ಬಿಸಿ ಮಾಡ್ಬೋದು, ಇಲ್ಲ ಒಲೆ ಇರುವವರು ಒಲೆಯಲ್ಲಿ ಕೂಡ ಬಿಸಿ ಮಾಡ್ಬೋದು. ಡೈರೆಕ್ಟ್ ಬಿಸಿ ಮಾಡಬಾರ್ದು, ಬೇರೆ ಒಂದು ಪಾತ್ರೆ ಇಟ್ಟು ಅದರ ಮೇಲೆ ಇಟ್ಟು ಬಿಸಿ ಮಾಡಬೇಕು. ಬಿಸಿ ಮಾಡಿದ ನಂತರ ನಮ್ಮ ಕಾಲಿನ ಪಾದಗಳಿಗೆ ಆ ಎಲೆಗಳನ್ನು ಇಟ್ಟು, ಬಿಸಿ ಎಲೆಗಳನ್ನು ಇಡಬೇಕು. ಅದು ಕೂಲಾದ್ಮೇಲೆ ಇಡಬಾರ್ದು, ಬಿಸಿ ಎಲೆಗಳನ್ನು ಇಡಬೇಕು. ಆ ಎಲೆಗಳನ್ನು ಇಟ್ಟು ಒಂದು ಬಟ್ಟೆಯಿಂದ ಕಾಲನ್ನು ಸುತ್ತಿ ಒಂದು ಅರ್ಧ ಗಂಟೆ ನಾವು ಕೂತ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಮಧುಮೇಹ ಅಥವಾ diabetes ತುಂಬ ಕಂಟ್ರೋಲಿಗೆ ಬರ್ತದೆ. diabetes ಪೇಷಂಟ್ಸ್ ಎಷ್ಟು ಮದ್ದು ಮಾಡಿದರೂ ಕಡಿಮೆಯಾಗೋದಿಲ್ಲ, ನಮಗೆ ಕಂಟ್ರೋಲ್ ಬರ್ತಾ ಇಲ್ಲ, ಸ್ವೀಟ್ಸ್ ತಿನ್ನಬೇಕು ಎಂಬುದು ಸರಳ ಸಾಮಾನ್ಯ ಆಸೆ, ತಿಂದ ಕೂಡಲೇ diabetes ಬರ್ತದೆ ಅಂತಹವರು ಚಿಂತಿಸಬೇಡಿ, ಇಂತಹ ಮನೆಮದ್ದುಗಳನ್ನು ಉಪಯೋಗಿಸಿ, ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಮತ್ತು ಸೈಡ್ ಎಫೆಕ್ಟ್ಸ್ಗಳು ಯಾವುದೂ ಇರುವುದಿಲ್ಲ ಇಂತಹ ಮನೆಮದ್ದುಗಳಿಂದ. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.